ಹಾಯ್, ಹಲೋ, ನಮಸ್ಕಾರ. Vidya creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿಲ್ಲಿ ಹುಣಸೂರಿಗೆ ಹೋಗಬೇಕಾಗಿತ್ತು. ಸೊ ನಾವು ಮೈಸೂರಿಗೆ ಇಳಿದು ಹುಣಸೂರಿಗೆ ಹೋಗಬೇಕು. ಸೊ ಅದರಿಂದ ನಾವು ಏನು ಮಾಡಿದ್ವಿ, ನಾವು ಬೆಂಗಳೂರಿಂದ ಬರಬೇಕಾದ್ರೆ ಮೈಸೂರಿಗೆ ಬರೋದು ಊಟದ ಟೈಮ್ ಆಯಿತು. ಸೊ ಹಾಗಾಗಿ ಊಟ ಮಾಡೋಣ, ಎಲ್ಲಿ ಮಾಡೋದು ಅಂತ ನಮ್ಮ ಭಾವ ಹೇಳಿದರು, ಹೀಗೆ ಮದ್ದೂರು ಟಿಫಾನಿಸ ಇದೆ, ನೀವು ಅಲ್ಲಿ ಹೋಗಿ ಅಂತ. ಸೊ ಇಲ್ಲಿ ಒಳಗೆ ಹೋಗೋಣ, ತುಂಬ ಟೇಸ್ಟಿಯಾಗಿರುತ್ತಂತೆ. ನೋಡೋಣ ಏನು ಹೇಗಿದೆ ನೋಡೋಣ ಬನ್ನಿ. ತುಂಬ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ, ತುಂಬ ಟೇಸ್ಟಿಯಾಗಿದೆ. ಸೊ ಇಲ್ಲಿ ನಮ್ಮ ಭಾವ, ಅತ್ತಿಗೆ ಮತ್ತು ನಮ್ಮ ಯಜಮಾನರು ಕೂತಿದ್ದಾರೆ, ಊಟ ತಗೊಳ್ತಾರೆ ಅವರು. ನಾನು ಫ್ರೈಡ್ ರೈಸ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಫ್ರೈಡ್ ರೈಸ್ ಅಂದರೆ ತುಂಬ ಇಷ್ಟ. ಸೊ ನೋಡೋಣ ಹೇಗಿದೆ ಊಟ, ಆಮೇಲೆ ನಂತರ ಹೇಳೋಣ ಅಂತ. ನೀವು ಎಲ್ಲಿಯವರು?
ಮೈಸೂರವರೇ ಮ್ಯಾಮ್.
ಮೈಸೂರಲ್ಲಿ. ತೊಗೊಳ್ಳಿ, ಮಾತಾಡಿ. ಹೇಳಿ, ಮೈಸೂರಲ್ಲಿ ಎಲ್ಲಿರ್ತೀರಾ?
ಶಾರದಾದೇವಿ ನಗರದಲ್ಲಿ.
ಹೌದಾ? ಇಲ್ಲಿ ಏನು ಇಷ್ಟ ಆಗುತ್ತೆ ನಿಮಗೆ?
ನಮಗೆ ಆಲ್ಮೋಸ್ಟ್ ಬರ್ತಾ ಇರ್ತೀವಿ, ಎಲ್ಲ ತಿಂಡಿ ಚೆನ್ನಾಗಿದೆ.
ಎಲ್ಲ ತಿಂಡಿ ಇಷ್ಟ.
ಚೆನ್ನಾಗಿದೆ ಮ್ಯಾಮ್.
ತುಂಬ ಫೇಮಸ್ ಅಂತ ಕೇಳ್ಪಟ್ಟೆ ಇದು.
ಹೌದು, ತುಂಬ ಫೇಮಸ್, ಚೆನ್ನಾಗಿದೆ.
ಹುಡ್ಕೊಂಡು ಬಂದ್ವಿ ನಾವು ಇಲ್ಲಿ ಬರಬೇಕಾದ್ರೆ.
ಚೆನ್ನಾಗಿದೆ ಮ್ಯಾಮ್, ತಿಂಡಿ ಎಲ್ಲ, ಕಾಫಿ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿ.
ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
Okay, thank you.
ಹಾ, ಹೇಳಿದ್ದೀನಿ, ಇನ್ಫಾರ್ಮ್ ಮಾಡಿದ್ದೀನಿ.
ನೀವು ಇಲ್ಲಿ ಎಷ್ಟು ವರ್ಷ ಆಯಿತು ಬಂದು?
ನಾವು 3 ವರ್ಷ.
3 ವರ್ಷದಿಂದ ಇಲ್ಲಿ.
2.5 ವರ್ಷ ಆಯ್ತು ನಾವು.
ಹೇಳಿ ಮೇಡಮ್.
ನಿಮ್ಮ ಹೆಸರೇನು?
ದಿವ್ಯಾ.
ದಿವ್ಯಾ. ಎಲ್ಲಿಯವರು ನೀವು?
ನಾವು ಪಡವಾರಳ್ಳಿ.
ಅಲ್ಲಿಂದ ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ ಅಲ್ವಾ? ನಾನು ನೋಡ್ತಾ ಇದ್ದೀನಿ, ಎಲ್ಲ ಲೇಡೀಸೇ ನಿಮ್ಗೆ ಇದನ್ನು ಮಾಡಿದ್ದಾರೆ.
ಆಲ್ಮೋಸ್ಟ್ ಲೇಡೀಸೇ ಮೇಡಮ್.
ತುಂಬ ಖುಷಿ ಆಯಿತು ನನಗೆ.
Thank you, thank you so much.
ಅದೇ Serving ನೀವು ಚೆನ್ನಾಗೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
Thank you so
fine, ಹಾಂ, ಮತ್ತು ಇಲ್ಲಿ ಏನು ಸ್ಪೆಷಲ್ಲು ಅಂದರೆ?
ಸ್ಪೆಷಲ್ ಅಂದರೆ ಇಲ್ಲಿ ಮದ್ದೂರು ವಡೆ special.
Maddur vada special.
Almost Maddur vada famous ಆಗಿದೆ. ಮೈಸೂರು ಮಸಾಲ, ಎಂಟಿ ಪೆಪ್ಪರು, ಬಿಸಿಬೇಳೆಭಾತ್ ಆಲ್ಮೋಸ್ಟ್ ಎಲ್ಲ ಫೇಮಸ್ ಆಗಿರೋದಕ್ಕೆ ಎಲ್ಲ ಇದಾಗುತ್ತೆ.
ಮೈಸೂರು. ಹಾಂ. ಹಾಂ, ನೀವು ಎಷ್ಟು ವರ್ಷ ಆಯ್ತಂದ್ರೆ ಇಲ್ಲಿ ಬಂದು?
ನಾನು 3 ವರ್ಷದಿಂದನೂ ಮಾಡೋದು.
3 ವರ್ಷ. ಈ ಹೋಟೆಲ್ ಸ್ಟಾರ್ಟ್ ಆದಾಗಿನಿಂದ ನೀವು ಇದ್ದೀರಾ?
ಹಾಂ,
ಅದೇ ಸರ್ ಹೇಳಿದರು 3 ವರ್ಷ ಆಯಿತು ಸ್ಟಾರ್ಟ್ ಮಾಡಿ ಅಂತ.
ಹೌದಾ? Thank you.
Okay, thank you.
Thank you.
ಹಾಂ ಸರ್, ನೀವು ಎಲ್ಲಿಂದ ಬಂದಿದ್ದು?
ನಾವು ಉತ್ತರ ಕನ್ನಡ ಕುಮಟಾದವರು.
ಹಾಂ,
ಉತ್ತರ ಕನ್ನಡ ಕಾರವಾರ ಹತ್ರ.
ಓಕೆ. ಇಲ್ಲಿ ನಿಮಗೆ ಯಾರು ಹೇಳಿದ್ದು ಚೆನ್ನಾಗಿದೆ ಹೋಟೆಲ್, ಟೇಸ್ಟ್ ಇರುತ್ತೆ ಅಂತ?
ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲಿ, ನಾವು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದವರು, ಚೆನ್ನಾಗಿದೆ ಅಂತ ಹೇಳಿದ್ರು.
ಹಾಂ ಹಾಂ, ಊಟ ಈಗ ಊಟ ತಗೊಳ್ತಾ ಇದ್ದೀರಲ್ಲ ನೀವು.
ಕೇಳ್ಕೊಂಡು ಬಂದಿದ್ದೇವೆ.
ಈ ಹೋಟೆಲ್ ಒಪಿನಿಯನ್ ಆಮೇಲೆ ನೀವು ಹೇಳಿ ಎಲ್ಲರಿಗೂ. okay.
Okay okay okay.
ನೀವು ಸ್ಟೇಷನಿಂದ ಸೀದಾ ಬಂದರೆ, ರೈಟಿಂದ ಬಂದರೆ ತಿರ್ಗಾ ನೀವು ಲೆಫ್ಟಿ ರೋಡಿಗೆ ಇಲ್ಲೊಂದು ರೈಟಿಗೆ ಅಲ್ಲಿ ನಿಮ್ಗೆ ಒಂದು ಪೆಟ್ರೋಲ್ ಬಂಕ್ ಬರುತ್ತೆ ಸರ್ಕಲ್ಲಿಗೆ. ಸೊ ಅಲ್ಲಿಂದ ನೀವು ಇಲ್ಲಿ ನೋಡಿದರೆ ಅದು ಹೋಟೆಲ್ ಕಾಣಿಸುತ್ತೆ. ಊಟ ಟೈಮ್ ಆಯಿತು, ಇಲ್ಲಿ ಊಟ ಹೋಟೆಲಿಗೆ ಬಂದ್ವಿ. ತುಂಬ ಚೆನ್ನಾಗಿದೆ ಊಟ. ನಮ್ಮ ಭಾವ ಮತ್ತು ಅಕ್ಕ ಅವರು ಊಟ ತೊಗೊಂಡ್ರು, ನಮ್ಮ ಯಜಮಾನ್ರನ್ನು ಊಟ ತೊಗೊಂಡ್ರು. ನಾನು ಮಾತ್ರ ಫ್ರೈಡ್ ರೈಸ್ ತೊಗೊಂಡೆ. ನಂಗೆ ಫ್ರೈಡ್ ರೈಸ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾವು ಫ್ರೈಡ್ ರೈಸ್ ತೊಗೊಂಡೆ. ತುಂಬ ಚೆನ್ನಾಗಿದೆ ಹೋಟೆಲ್ ಎಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಊಟ ಕೊಡ್ತಾರೆ, ಎಲ್ಲ ಕ್ಲೀನ್ ಮೇಂಟೆನೆನ್ಸ್ ಇದೆ, ಟೇಸ್ಟಿ ಇದೆ ಫುಡ್ಡು. ನೀವು ಈ ಸೈಡ್ ಮೈಸೂರಿಗೆ ಬಂದಾಗ ಇಲ್ಲಿ ಬರ್ಬೋದು. ನಾನು ನಿಮ್ಗೆ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನಂತೆ. ಓಕೆ ಸರ್, ನಿಮ್ಮ ಹೆಸರು?
Yogesh.
ಅದನ್ನ ಇಲ್ಲಿ ಹಾಕ್ಕೊಳ್ಳಿ.
Yogesh Agarwal.
Lokesh Agarwal. ಎಷ್ಟು ವರ್ಷ ಆಯ್ತು ಈ ಹೋಟೆಲ್ ಸ್ಟಾರ್ಟ್ ಮಾಡಿ ನೀವು?
3 years ಆಯ್ತು.
3 ಇಯರ್ಸ್ ಅಷ್ಟೆ. ನಾವು ಅಲ್ಲಿಂದ ಬಂದು ಹೇಳಿದ್ವಿ, ನಮ್ಗೆ ಊಟ ಟೈಮ್ ಆಯಿತು. ನಾವು ಕೇಳಿದ್ದು ಊಟ ಎಲ್ಲಿ ಮಾಡಬೇಕು ಅಂತ ನಮ್ಮ ಭಾವ ಕೇಳಿದ್ದು. ಅವರು ನಿಮ್ಮ ಹೆಸರು ಹೋಟೆಲ್ ಇಲ್ಲಿ ಹೇಳಿದ್ರು. ಅವರು ತುಂಬ ಫೇಮಸ್ಸು, ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೈಜೀನ್ ಮೇಂಟೈನ್ ಇದೆ ಅಂತ ತುಂಬ ಎಲ್ಲ ಹೇಳಿದರು. ಸೊ ಬಂದ್ವಿ, ನಮ್ದು ಈಗೆಲ್ಲ ತೊಗೊಂಡಾಯಿತು, ಊಟ ಮಾಡಿದ್ವಿ, ತುಂಬ ಚೆನ್ನಾಗಿದೆ.
Thank you.
<laughs> ನೀವು ಮೂಲತಃ ಮೈಸೂರವರ ಇದ್ದೀರಾ? ಮೈಸೂರವರೇ ಇದ್ದೀರಾ? Okay okay, thank you.